ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Savita Sadashiv Gasti. ಇವತ್ತೇನು ಮಾಡತ್ತೇನಂದ್ರೆ ರೀ, momos ಮಾಡ್ತೀನಿ ನೋಡಿರಿ. ಅದಕ್ಕೆ ಮೊದಲಿಗೆ 3 ಟಮಾಟಿ, ಹಣ್ಣು ಮೆಣಸಿನ್ಕಾಯಿ ಹಾಕಿಟ್ಕೊಳತ್ತೀನಿ ಚಟ್ನಿ ಮಾಡೋಕೆ. ನೀರು ಹಾಕಿ ಕುದಿಯಾಕೆ ಇಡ್ಬೇಕು ರೀ. ಕೆಂಪನು ಟಮಾಟಿ ತೊಗೊಂಡೇನು, ಅಯ್ಯ ಬೆಳ್ಳುಳ್ಳಿ ಹಾಕಿದ್ದೇನೆ ರೀ ಅದ್ರಾಗ. ಸ್ವಲ್ಪ ನೀರು ಹಾಕಿ ಕುದಿಯಾಕೆ ಇಡೋದ್ರಿ. ಒಂದು 5 ನಿಮಿಷ ಕುದಿಸ್ರೆ ಸಾಕ್ರಿ. ಈ ರೀತಿ ಕುದಿಸ್ಕೋಬೇಕು ರೀ. ಅಥವಾ ಒಂದು ತಾಟ್ನೆ ಹಾಕಿ ತೆಗೆದಿಡತ್ತೀನಿ ರೀ, ಆರಬೇಕವ. ಟಮಾಟಿ ಸಿಪ್ಪಿ ಎಲ್ಲ ತೆಗೆದಿಟ್ಕೋಬೇಕು ರೀ. ಆ ಸಿಪ್ಪಿ ಹಾಕಿದ್ರೆ ಸರಿ ಆಗಂಗಿಲ್ಲ ಚಟ್ನಿ ರೀ, ಚಟ್ ಚಟ್ ಆಕತಿ. ಅದ್ರ ಸಲ ತಕ್ಕೊಳ್ಳೋದ್ರಿ ಅದು ಸಿಪ್ಪಿ. ಖಾರ ಖಾರ ಇದ್ರೆ ಚಟ್ನಿ ಭಾಳ ರುಚಿ ಆಕೈತ್ರಿ ಅದು. ಒಂದು ಸ್ವಲ್ಪ ಮೊಮೋಸಕ್ಕೆ ಖಾರ ಮೆಣಸಿನ್ಕಾಯಿ ತೊಗೊಂಡು ಮಾಡೋದ್ರಿ ಹಿಂಗೆ ಹಣ್ಣು ಮೆಣಸಿನ್ಕಾಯಿಲಿ. ಮತ್ತು ಹಿಂಗೆ ಕಟ್ ಮಾಡ್ಕೊಳತ್ತೀನಿ ಟಮಾಟಿ ರೀ. ಒಂದು ಸ್ವಲ್ಪ ತಣ್ಣಗಾಗನ ಮಿಕ್ಸರ್ದಾಗ ಹಾಕಿ ರುಬ್ಕೋಬೇಕು ರೀ. ತಣ್ಣಗಾಗೈತ್ರಿ ಇದೀಗ. ಈಗ ಹಾಕತ್ತೀನಿ ನೋಡಿರಿ. ಮೆಣಸಿನ್ಕಾಯಿನೂ ಕುದಿಸಿ ತೊಗೊಂಡಿನ, ಟಮಾಟಿನೂ ಅದ್ರಾಗ ಹಾಕ್ತೀನಿ ರೀ. ಅಷ್ಟನ್ನು ಹಾಕೊಂಡ ಸಣ್ಣಗೆ ರುಬ್ಕೋಬೇಕು ರೀ. ಬೆಳ್ಳುಳ್ಳಿನೂ ಅದ್ರಾಗ ಹಾಕ್ತೀನಿ ರೀ. ಅದು ನೀರು ಇದ್ದಿದ್ದು ಅದ್ರಾಗನ ಸರ್ವಿ. ಮೆಣಸಿನ್ಕಾಳು ರೀ, ಒಂದು ಸ್ವಲ್ಪ ಮೆಣಸಿನ್ಕಾಳು ಜಾಸ್ತಿನೇ ಹಾಕೋಬೇಕು ರೀ, ಅಂದ್ರೂ ಟೇಸ್ಟ್ ಆಕೈತೆ ರೀ. ಜೀರಿಗೆ ಒಂದು ಚಮಚೆ, ಲವಂಗ ಒಂದು 4 ಹಾಕಿದ್ದೀನಿ ರೀ. ಕೊತ್ತಂಬರಿ ಸ್ವಲ್ಪ. ಈಗ ಸಣ್ಣಗೆ ರುಬ್ಕೋತೇನೆ ರೀ. ಈ ರೀತಿ ಮಾಡ್ಕೊಂಡೇನೆ ನೋಡಿರಿ. ಇದಕ್ಕೆ ಈಗ ಒಂದು ಒಗ್ಗರಣೆ ಕೊಡೋಣ ನೋಡಿರಿ. ಒಂದು ಚಮಚ ಎಣ್ಣೆ ಹಾಕಿದ್ದೀನಿ ರೀ. ಸ್ವಲ್ಪ ಸಾಸ್ಮಿ, ಒಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೇನಿ ರೀ ಜಜ್ಜಿ. ಈಗ ಸರಿಯಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ಇದನ್ನು ರುಬ್ಬಿದ್ದ ಅದ್ರಾಗ ಸುರ್ಕೊಂಡ್ ಒಂದು ಸ್ವಲ್ಪ ಕುದಿಸ್ಕೋಬೇಕು ರೀ ಅದನ್ನು ಒಗ್ಗರಣೆ ಕೊಟ್ಟು. ಸ್ವಲ್ಪ ಉಪ್ಪು ಹಾಕತ್ತೀನಿ ರೀ. ಆತ್ರಿ ಕುದ್ದೈತ್ರಿ. ಕೊತ್ತಂಬರಿ ಮ್ಯಾಲೆ ಒದರ್ಸ್ಕೊಂಡ ಈಗ ತೆಗೆದಿಟ್ಕೊಂಡೇನಿ ರೀ. ಈಗ ಇವೆಲ್ಲ ತರಕಾರಿ ಕ್ಯಾಬೇಜ್ ಹಾಕಿ ಹಿಂಗೆ ಸಣ್ಣಗೆ ಪುಡಿ ಮಾಡ್ಕೊಂಡ್ ನೋಡಿರಿ. ಉಳ್ಳಾಗಡ್ಡಿ, ಕ್ಯಾಬೇಜ, ಕೊತ್ತಂಬರಿ, ಗಜ್ರಿ, ಇದು ಆಲೂಗಡ್ಡೆ ರೀ, ಕ್ಯಾಪ್ಸಿಕಮ್ಮ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಎಲ್ಲ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡೇನಿ ರೀ momos ಮಾಡಕ್ಕೆ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ನೋಡಿರಿ. ಈಗ ಇದಕ್ಕೆ ಒಂದು ಅರ್ಧ ಚಮಚೆ ಸಾಸ್ಮಿ ಹಾಕತ್ತೀನಿ ನೋಡಿರಿ. ಒಂದು ಅರ್ಧ ಚಮಚೆ ಜೀರಿಗೆ ರೀ.
ಈಗ ಜಜ್ಜಿರೋ ಬೆಳ್ಳುಳ್ಳಿ ಹಾಕಾಕತ್ತೀನಿ ರೀ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕೋಬೇಕು ರೀ ಇದಕ್ಕೆ, ಅಂದ್ರೆ ಆ ಫ್ಲೇವರ್ ಬರ್ತೈತೆ ರೀ ಸಮೋಸ ಇದು momos ತಿನ್ನಕ್ಕೆ. ಅವೆಲ್ಲ ತುರಿದಿರುವೆಲ್ಲ ಇದ್ರಾಗ ಹಾಕಿ ಒಂದು 2 ನಿಮಿಷ ಅಟ್ಟ ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ ಇದನ್ನು. ಅದು ಚೆಲ್ತಂಗೆ ಫ್ರೈ ಆಗತ್ತಂದ್ರೆ ಸರಿಯಾಗಿ ಮಿಕ್ಸ್ ಆಕೈತೆ ರೀ. ಎಲ್ಲನೂ ಅದ್ರಾಗ ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೆ ನೋಡಿರಿ. ಎಲ್ಲ ಸಣ್ಣಂಗೆ ಕಟ್ ಮಾಡ್ಕೋಬೇಕು ರೀ ತಾವು. ಸಣ್ಣ ಉರಿ ಇಟ್ಟು ಒಂದು ಸ್ವಲ್ಪ ಹಿಂಗೆ ಬೇಯಿಸ್ಕೋಬೇಕು ರೀ. ಕೊತ್ತಂಬರಿ ಹಾಕತ್ತೇನೆ ರೀ. ಅದು ಪೆಪ್ಪರ್ ಪೌಡ್ರ, ಜೀರಿಗೆ ಪುಡಿ ಎಲ್ಲನೂ ರುಬ್ಬಿ ಹಾಕೊಂಡೇನಿ ರೀ. ಅರ್ಶಿನ ಪುಡಿ, ಒಂದು ಸ್ವಲ್ಪ ಇಂಗ್ರಿ, ಉಪ್ಪು ಹಾಕಾಕತ್ತೇನೆ ರೀ. ಎಲ್ಲನೂ ಹಾಕಿ ಹಿಂಗೆ ಸ್ವಲ್ಪ ಬೇಯಿಸ್ಕೋಬೇಕು ರೀ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಭಾಳ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ರೀ, ಸುಮ್ಮ ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಕೋಬೇಕು ರೀ. ಆಗೈತೆ ರೀ ಇದೀಗ. ಹಿಟ್ಟು ನೋಡಿರಿ, ಹಿಟ್ಟು ಕಲಸ್ಕೊಂಡು ಇಟ್ಕೊಂಡೇನಿ ರೀ momos ಮಾಡಾಕ. ಈ ರೀತಿ ಸಣ್ಣ ಸಣ್ಣ ಮಾಡ್ಕೋಬೇಕು ರೀ. ಒಂದು ಸ್ವಲ್ಪ ದಪ್ಪ ತೊಗೋಬೇಕು ರೀ ಅವ, ಅಂದ್ರೆ ಹಿಂಗೆ ಮಾಡಾಕ ಮುರಿಲಾಕ ಚಲೋ ಅನ್ನಿಸ್ತೈತೆ ರೀ ಅದು momos ಹಿಂಗೆ ಡಿಸೈನ್ ಮಾಡಾಕ. ಈಗ ಒಂದು ಚಮಚ ಹಾಕೋಬೇಕು ರೀ ಅದನ್ನು. ಮಸಾಲೆ ಈ ರೀತಿ ಹಾಕ್ಕೊಂಡು ಹಿಂಗೆ ಮಾಡಿ ತೋರಿಸ್ತೀನಿ ನೋಡಿರಿ. ಈ ರೀತಿ ಮಾಡ್ಕೋಬೇಕು ರೀ. ಒಂದು ಮುರಿಗೆ ಮುರಿಗೆ ಶೇಪ್ ಬರ್ತಾವೆ ರೀ. ಈ ರೀತಿ ಮಾಡ್ಕೋಬೇಕು ನೋಡಿರಿ. ಇದಕ್ಕೆ ಇಡ್ಲಿ ಪಾತ್ರೆಗೆ ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಗಿದ ಮ್ಯಾಗ ಬೇಸೋರಿ. ಇಲ್ಲೆಲ್ಲ ಮಾಡಿ ಇಟ್ಕೊಂಡೇನಿ ರೆಡಿ ರೀ. ಈಗ ಉಗಿದ ಮ್ಯಾಗ ಒಂದು 5 ನಿಮಿಷ ಅಥವಾ ಬೇಯಿಸಿದ್ರೆ ರೆಡಿ ಆಕ್ಕಾವ ರೀ momos. ತಳದ ಇಡ್ಲಿ ಪಾತ್ರೆ ನೀರು ಹಾಕಿ ಇಟ್ಕೊಂಡೇನಿ ರೀ, ಅದು ಉಗಿದ ಮ್ಯಾಗನ ಬೇಯ್ತಾವೆ ರೀ. ಹಿಂಗೆ ಒಂದು ಒಂದು ಹಾಕೊಂಡ್ರು ಬರ್ತೈತಿ, ಎರಡು ಎರಡು ಹಾಕತ್ತೀನಿ ರೀ ನಾನು. ಈ ರೀತಿ ಹಾಕಿ ಮ್ಯಾಲೆ ಮುಚ್ಚಳ ಮುಚ್ಚಿ ಇಟ್ಬಿಡೋದು ರೀ. ನೋಡಿರಿ ಈಗ ರೆಡಿ ಆಗಿದಾವೆ ರೀ. ಒಳಗಡೆನೂ ಫುಲ್ಲು ಬಿದ್ದಿರ್ತೈತೆ ರೀ. ಚಟ್ನಿ ಜೊತೆ momos ಹಿಂಗೆ ಎತ್ಕೊಂಡು ತಿನ್ನಕ್ಕೆ ಭಾಳ ಟೇಸ್ಟಾಗಿರ್ತಾವೆ ರೀ. ನೋಡಿರಿ momos ಅಂತೂ ಸೂಪರಾಗಿರ್ತಾವೆ ರೀ. ನೀವು ಈ ರೀತಿ ಮಾಡ್ಕೋರಿ, ಮಕ್ಕಳಿಗೆಲ್ಲ ಇಷ್ಟ ಆಕವ್ರಿ. ಹೊರಗೆ ಹೋಗಿ ತಿನ್ನೋದಕ್ಕಿಂತ ಹಿಂಗೆ ಮಾಡ್ಕೊಂಡು ತಿಂದ್ರೂ ರುಚಿಯಾಗಿ ನಾವು ತಿನ್ಬೋದು ರೀ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.